ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ, ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ, ಮಾವು ಬೇವು ಕಥಾ ಸಂಕಲನ, ಕಥೆ ಗೋಡೆಗಳು, ಲೇಖಕಿ ಶ್ರೀಮತಿ Nagarathna Chandrashekar, ಧ್ವನಿ ಪ್ರಸ್ತುತಿ ಹಾಗೂ ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ Nagarathna Chandrashekar ಅವರ ಮಾವು ಬೇವು ಕಥಾ ಸಂಕಲನದಿಂದ ಗೋಡೆಗಳು ಎಂಬ ಕಥೆಯನ್ನು ನಾನು ಅಂದರೆ ಗುರುಪ್ರಸಾದ್ ಹಾಲ್ಕುರಿಕೆ ಇಂದು ಓದುತ್ತಿರುವೆ. ಕಥೆಯ ಶೀರ್ಷಿಕೆ ಗೋಡೆಗಳು. ಗಾಳಿ ಬೆಳಕು ಸಮೃದ್ಧವಾಗಿದ್ದು ನೋಡಲು ಅಂದವಾಗಿದ್ದ ದೊಡ್ಡ ಮನೆಯದು. ಸಿಟಿಯಿಂದ ಸ್ವಲ್ಪ ದೂರ ಅನ್ನುವುದನ್ನು ಬಿಟ್ಟರೆ ಅರಸರ ಅಂಕೆ ಇಲ್ಲ, ದೆವ್ವದ ಕಾಟವಿಲ್ಲ ಎಂಬಂತೆ ಮನೆ ಮಾಲೀಕರ ಕಿರಿಕಿರಿಯೂ ಇರಲಿಲ್ಲ. ಮನೆ ಕಟ್ಟಿ ಎರಡು ವರ್ಷವಾಗಿದ್ದರಿಂದ ಇನ್ನೂ ಹೊಸತನದ ಮೆರುಗು ಮಾಸಿಲ್ಲ. ಅರುಣ ಆನಂದರ ಹೊಸ ದಾಂಪತ್ಯಕ್ಕೆ ಪ್ರಾರಂಭವಾದದ್ದೇ ಈ ಮನೆಯಲ್ಲಿ. ಅತ್ತೆ, ಮಾವ, ನಾದಿನಿಯರು, ಮೈದುನ ಎಲ್ಲ ತುಂಬಿದ ದೊಡ್ಡ ಸಂಸಾರವದು. ಇಷ್ಟು ವರ್ಷಗಳು ಪುಟ್ಟ ಗೂಡೊಂದರಲ್ಲಿ ಹೇಗೋ ಕಾಲ ಹಾಕುತ್ತಿದ್ದ ಈ ಕುಟುಂಬ ಸೊಸೆ ದೊಡ್ಡ ಕೆಲಸದಲ್ಲಿದ್ದಾಳೆ, ಶ್ರೀಮಂತನ ಮಗಳು ಎಂಬ ಕಾರಣಕ್ಕೆ ದೊಡ್ಡ ಮನೆಯೊಂದನ್ನು ಬಾಡಿಗೆ ಹಿಡಿದಿದ್ದರು. ಅರುಣ ಅರುಣಳ ಕೈ ಹಿಡಿದಿದ್ದ ಆನಂದನಿಗೂ ಒಳ್ಳೆಯ ಉದ್ಯೋಗ, ಕೈತುಂಬ ಸಂಬಳ. ಆಗ ತಾನೇ ಒಬ್ಬ ತಂಗಿಯ ಮದುವೆ ಮಾಡಿ ಮುಗಿಸಿದ್ದ. ಇನ್ನೊಬ್ಬ ತಂಗಿಯ ಜವಾಬ್ದಾರಿ, ತಮ್ಮನ ವಿದ್ಯಾಭ್ಯಾಸದ ಖರ್ಚು, ವಯಸ್ಸಾದ ತಂದೆ ತಂದೆ ತಾಯಿಗಳನ್ನು ನೋಡಿಕೊಳ್ಳುವುದು, ತನ್ನದೇ ಸಂಸಾರದ ಕನಸು, ಇವೆಲ್ಲವನ್ನೂ ಜೊತೆಗೂಡಿ ನಿಭಾಯಿಸಬಲ್ಲ ಸಮರ್ಥ ಹುಡುಗಿ ಅರುಣ ಎಂದೇ ತೀರ್ಮಾನಿಸಿ ಅವಳನ್ನು ಮದುವೆ ಮಾಡಿಕೊಂಡಿದ್ದ. ಅತ್ತೆಗಂತೂ ಅರುಣಳೆಂದರೆ ಮಗಳಿಗಿಂತ ಮಮತೆ. ನಾದಿನಿ ಮೈದುನರಂತೂ ತಮ್ಮ ಯಾವುದೇ ಬೇಡಿಕೆಗೆ ಇಲ್ಲವೆನ್ನದೇ ಸಾಕಷ್ಟು ಹಣ ಸುರಿಯುತ್ತಿದ್ದ ಚಿನ್ನದ ಗಣಿ ಅವಳು. ಮದುವೆಯಾದ ವರ್ಷದಲ್ಲೇ ಗರ್ಭಿಣಿಯಾದ ಮೊದಲ ನಾದಿನಿಯ ಬಯಕೆಗೆಂದು ಮನೆಯವರೆಲ್ಲ ಬೇಕಾದ್ದು ಬೇಡದ್ದು ಎಲ್ಲ ಮಾಡಿದ್ದೇ ಮಾಡಿದ್ದು. ಅರುಣ ಯಾವುದಕ್ಕೂ ತಲೆ ಕೆಡಿಸಿಕೊಂಡವಳಲ್ಲ. ಆ ಮನೆಯಲ್ಲಿ ತನಗೊಂದು ಗೌರವದ ಸ್ಥಾನ ಇದೆ ಎಂಬುದಷ್ಟೇ ಅವಳಿಗಿದ್ದ ಸಮಾಧಾನ. ಹೊತ್ತು ಹೊತ್ತಿಗೆ ಊಟ ತಿಂಡಿಯನ್ನು ಅತ್ತೆ ಪ್ರೀತಿಯಿಂದ ಅವಳಿಗೆ ತಂದು ಕೊಡುತ್ತಿದ್ದರು. ಆನಂದನು ಆಗಾಗ ರಜೆ ಹಾಕಿ ಹೆಂಡತಿಯೊಡನೆ ಸಣ್ಣ ಸಣ್ಣ ಪ್ರವಾಸ ಮಾಡಿ ಬರುತ್ತಿದ್ದ. ಇಬ್ಬರ ಸಂಬಳದಲ್ಲಿ ಒಂದಿಷ್ಟು ಉಳಿತಾಯಕ್ಕೆಂದು ಮೀಸಲಾಗಿತ್ತು. ಸುಖ ಸಂಸಾರವೆಂದರೆ ಇಷ್ಟೇ ಎಂದು ಅರುಣ ನಂಬಿಯೇ ಬಿಟ್ಟಿದ್ದಳು. ತಾನೊಂದು ಕರೆಯುವ ಹಸು, ಅದರಿಂದಲೇ ತನಗೆ ಅಷ್ಟೊಂದು ಮಾನ್ಯತೆ ಎಂಬ ಸತ್ಯ ಅವಳಿಗೆ ತಿಳಿಯುವ ಸಂಭವ ಇರಲಿಲ್ಲ.
ಅರುಣಳಿಗೆ ನಾದಿನಿಯ ಉಬ್ಬಿದ ಹೊಟ್ಟೆ ನೋಡಿದಾಗಲೆಲ್ಲ ಅವಳ ತಾಯಿತನ ಜಾಗೃತವಾಗುವುದು. ತನ್ನ ಒಡಲ ಒಡಲೊಳಗೊಂದು ಕುಡಿ ಮೂಡಿಬರುವುದು ಎಂದಾದರೂ ಸಾಧ್ಯವಾದೀತೇ ಎಂಬ ಅನುಮಾನವು ಇತ್ತೀಚೆಗೆ ಅವಳಿಗೆ ಕಾಡ ಮೂಡತೊಡಗಿತ್ತು. ಕಾಲ ಬಹುಬೇಗ ಓಡುತ್ತಿತ್ತು. ಈ ಐದಾರು ವರ್ಷಗಳಲ್ಲಿ ಅತ್ತೆ ಮನೆಯವರ ಸುಖ ಸಂತೋಷಗಳನ್ನು ಉಳಿಸಿಕೊಳ್ಳಲು ಅವಳು ಸಾಕಷ್ಟು ತ್ಯಾಗ ಮಾಡಿದ್ದಳು. ಮಗುವಾದರೆ ಕೆಲಸ ಬಿಡಬೇಕಾಗಬಹುದೆಂಬ ಮುಂಜಾಗ್ರತೆಯಿಂದಾಗಿ ಗಂಡನ ಬಲವಂತದಿಂದಾಗಿ ಗರ್ಭಧರಿಸದೆ ದೂರ ಉಳಿದಿದ್ದಳು. ತಾವಿದ್ದ ವಿಶಾಲವಾದ ಮನೆಯ ಅಧಿಕ ಮಾಲೀಕರಿಗೆ ಸೇರಿದ್ದ ಪಕ್ಕದ ಖಾಲಿ ಜಾಗದಲ್ಲಿ ಬಿಡುವಿನ ವೇಳೆಯಲ್ಲಿ ಹೂಗಿಡಗಳನ್ನು ಬೆಳೆಸುತ್ತಾ ಕಾಯಿ ಪಲ್ಯಗಳ ಕೃಷಿ ಮಾಡುತ್ತಾ ಆನಂದಿಸುತ್ತಿದ್ದಳು. ಆ ಗಿಡ ಮರಗಳಲ್ಲಿ ಮೂಡುತ್ತಿದ್ದ ಒಂದೊಂದು ಚಿಗುರು ಮೊಗ್ಗರಳಿ ಹೂವಾಗಿ ಕಾಯಿಯಾಗುವ ಹಂತ ತಲುಪುವುದನ್ನು ಕುತೂಹಲದಿಂದ ಖುಷಿಯಿಂದ ನೋಡುತ್ತಾ ಸಂಭ್ರಮಿಸುತ್ತಿದ್ದಳು. ತನ್ನೊಳಗೂ ಹೀಗೊಂದು ಕುಡಿ ಮೊಳಕೆಯೊಡೆಯಬಾರದೆ ಎಂದು ಒಳಗೊಳಗೆ ಹಂಬಲಿಸುವಳು. ಕೈತುಂಬ ಸಂಪಾದಿಸುವಾಗ ತಾಯ್ತನ ಹೊರೆಯೆನಿಸಿದರೂ ಪ್ರಕೃತಿಯ ಸಹಜ ಆಸೆಯನ್ನು ಅವಳ ಹೆಂಡ್ತನ ಧಿಕ್ಕರಿಸಲಾಗದೆ ತೊಳಲಾಡುವಳು. ಹೆಂಡತಿಯ ಅಳಲನ್ನು ಅರಿಯದಷ್ಟು ದಡ್ಡನಲ್ಲ ಗಂಡ. ಆದರೆ ಅವನು ಮಹತ್ವಾಕಾಂಕ್ಷಿ. ತಂಗಿಯ ಮದುವೆ, ತಮ್ಮನ ಓದು, ತಮ್ಮದೇ ಖಾಲಿ ನಿವೇಶನದಲ್ಲೊಂದು ಸುಂದರ ಮನೆ, ಇವುಗಳ ಮುಂದೆ ತಮ್ಮದೇ ಮಗು ದೂರದ ಕನಸು ಎಂದೇ ಅವನ ಭ್ರಮೆ. ಆ ದಿನ ಬರದೇ ಹೋಗದು, ಏನವಸರ ಎಂದು ಹೆಂಡತಿಯನ್ನು ಸಂತೈಸುತ್ತಿದ್ದ. ಪಕ್ಕದ ಖಾಲಿ ನಿವೇಶನದಲ್ಲಿದ್ದ ಗಿಡ ಮರಗಳೆಲ್ಲ ಒಂದು ದಿನ ಬುಡ ಸಮೇತ ಕಿತ್ತೊಗೆದು ಆ ಜಾಗದಲ್ಲಿ ಮರಳು, ಸಿಮೆಂಟು, ಕಲ್ಲು, ಮಣ್ಣುಗಳ ರಾಶಿ ಬಂದು ಬೀಳತೊಡಗಿತ್ತು. ಮನೆ ಮಾಲೀಕರು ಆ ಜಾಗವನ್ನು ಮಾರಿಕೊಂಡಿದ್ದರು. ಅಲ್ಲೊಂದು ಮನೆ ಕಟ್ಟಲು ಪ್ರಾರಂಭವಾಗಿತ್ತು. ಒಂದೊಂದೇ ಗೋಡೆಗಳು ಏಳುವುದನ್ನು ಅರುಣ ನೋಡುತ್ತಾ ನೋಡುತ್ತಾ ನಿಟ್ಟುಸಿರು ಬಿಡುವಳು. ಈ ಗೋಡೆಗಳು ಬಟ್ಟ ಬಯಲನ್ನು ಮುಚ್ಚಿ ಮನುಷ್ಯನ ಖಾಸಗಿ ಬದುಕಿಗೊಂದು ಮರೆ ಮಾಡಿಕೊಡುತ್ತದೆ ನಿಜ. ಹೀಗೆ ಅಂತರಂಗದ ಅದೆಷ್ಟು ಭಾವನೆಗಳನ್ನು ಮುಚ್ಚ ಮುಚ್ಚ ಬಾಗಿಲು ಹಾಕಿಕೊಂಡಿದ್ದೇವೆ ನಾವು. ಅಲ್ಲಿಯೂ ಗೋಡೆಗಳನ್ನು ಕೆಟ್ಟುತ್ತಾ ಕಟ್ಟುತ್ತಾ ಹೋಗಿಬಿಡುತ್ತೇವೆ. ಅದರೊಳಗೆ ಅದೆಷ್ಟು ಆಸೆ ಆಕಾಂಕ್ಷೆಗಳು ಸಮಾಧಿಯಾಗಿ ಬಿಡುವವು. ಈ ಸಾರಿ ಮಾತ್ರ ಮಾತ್ರೆ ತೆಗೆದುಕೊಳ್ಳಲೇಬಾರದು. ಗಂಡನಿಗೆ ಗೊತ್ತಾಗದಂತೆ ಜಾಗ್ರತೆ ವಹಿಸಬೇಕು. ಅವನ ಸಬೂಬುಗಳಿಗೆ ತಲೆಬಾಗಬಾರದು. ಇದನ್ನು ತಡ ಮಾಡಿದರೆ ನಾನು ತಾನು ಮುದುಕಿಯಾಗಿ ಬಿಡುವೆ. ಮೂವತ್ತೆರಡು ವರ್ಷವಾಗುತ್ತಿರುವ ತನಗೊಂದು ಮಗುವಾಗುವುದು ಎಷ್ಟು ಕಷ್ಟ ಎಂದು ಓದಿಲ್ಲವೇ? ಅವಳ ನಿರ್ಧಾರಗಳು ಗಟ್ಟಿಯಾಗುತ್ತಿದ್ದವು. ಚಿಕ್ಕನಾದನಿಗೆ ಒಳ್ಳೆಯ ಸಂಬಂಧವೊಂದು ಕುದುರಿತೆಂದು ಅತ್ತೆ ಮಾವ ಸಂಭ್ರಮಿಸುತ್ತಿರುವಾಗಲೇ ಅರುಣಳಿಗೆ ಹೊಟ್ಟೆಯೊಳಗೆ ವಯಕ್ ವಯಕ್ ಎಂಬ ತೊಳಸು. ಆ ಅವಳಿಗೊಬ್ಬಳಿಗೇ ತಿಳಿದ ಈ ಸತ್ಯವನ್ನು ಬಾಳಸಂಗಾತಿ ಎನಿಸಿದ ಗಂಡನೊಡನೆಯೂ ಹಂಚಿಕೊಳ್ಳಲು ಭಯ.
ಮನೆ ಸಾಲಕ್ಕೆ ಹಾಕಿದ ಅರ್ಜಿ ಸ್ಯಾಂಕ್ಷನ್ ಆಗಿದೆ, ಇನ್ನು ನಮ್ಮದೇ ಮನೆ ಪ್ರಾರಂಭಿಸೋಣ ಎಂದು ಗಂಡ ಬಂದು ಹೇಳಿದಾಗ ಅರುಣ ಜಿಲ್ಲನೆ ಬೆವರಿದಳು. ಚಿಕ್ಕ ನಾದಿನಿಯ ಮದುವೆಗೆ ಛತ್ರ ಹುಡುಕಲು ಹೊರಟಿದ್ದ ಅತ್ತೆ ಮಾವ, ಅರುಣ, ಈ ಸಾರಿ ಸ್ವಲ್ಪ ಖರ್ಚು ಜಾಸ್ತಿನೇ ಆಗಬಹುದು, ಹುಡುಗನ ಕಡೆಯವರು ಸ್ವಲ್ಪ ಶ್ರೀಮಂತರು, ಅವರ ಅಂತಸ್ತಿಗೆ ತಕ್ಕ ಹಾಗೆ ನಾವು ಮದುವೆ ಮಾಡಿಕೊಡಬೇಕು ಎಂಬ ಸೂಚನೆಯನ್ನು ರವಾನಿಸಿದ್ದರು. ಸರಿಯಾಗಿ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿಕೋ ಎಂದು ಪರೋಕ್ಷವಾಗಿ ಹೇಳಿದಂತಿತ್ತು. ಅತ್ತಿಗೆ, ನನ್ನ ಮದುವೆಗೆ ನನಗೊಂದು ಡೈಮಂಡ್ ಕಿವಿಗೋಲೆ ಕೊಡಿಸಿಬಿಡಿ, ಬೇರೆ ಏನು ಬೇಡ, ನಾದಿನಿ ಅತ್ತಿಗೆಯನ್ನು ಪ್ರೀತಿಯಿಂದ ಓಲೈಸುತ್ತಾ ಬೇಡಿಕೆ ಇಡುವಳು. ಅರುಣ, ನಮ್ಮ ಮನೆ ಪ್ಲಾನ್ ಪ್ರಕಾರ ಕನಿಷ್ಠ ಮೂವತ್ತೈದು ಲಕ್ಷನಾದರೂ ನಾವು ಖರ್ಚು ಮಾಡಬೇಕಾಗಬಹುದು. ಇಪ್ಪತ್ತು ಲಕ್ಷ ಬ್ಯಾಂಕಿನ ಸಾಲ ಸಿಗುತ್ತೆ. ಇನ್ನು ನಮ್ಮಿಬ್ಬರ ಉಳಿತಾಯ ಸ್ವಲ್ಪ ಇದೆ ಅಲ್ವಾ? ಈ ಸಾರಿ ಮದುವೆ ಖರ್ಚು ಐದು ಲಕ್ಷ ತೆಗೆದು ಬಿಟ್ಟರೆ ಹೇಗೋ ಅಡ್ಜಸ್ಟ್ ಮಾಡೋಣ ಬಿಡು. ರಾತ್ರಿ ಹೆಂಡತಿಗೆ ಪಿಸು ಮಾತಿನಲ್ಲಿ ಅವನು ಹೇಳುವಾಗ ಅರುಣಳಿಗೆ ಅವನ ಕೆನ್ನೆಗೆ ಬಾರಿಸುವಷ್ಟು ಕೋಪ ಭುಗಿಲೆನ್ನುವುದು. ಹೆಂಡತಿ ಆಗಾಗ ವಾಂತಿ ಮಾಡುತ್ತಿದ್ದರೆ ಅದರ ಕಾರಣ ತಿಳಿದುಕೊಳ್ಳುವಷ್ಟು ಆಸಕ್ತಿ ಪುರುಸೊತ್ತು ಇಲ್ಲದ ಈ ಜನರ ಆಸೆ ಆಕಾಂಕ್ಷೆಗಳ ಗೋಡೆಗಳು ಅದೆಷ್ಟು ಬಲವಾಗಿ ಎದ್ದುಬಿಟ್ಟಿವೆ ಎನಿಸುವುದು. ಗೋಡೆಯೊಳಗೊಂದು ಬಿರುಕು ಬಿಟ್ಟಿರುವುದು ಅವನಿಗೆ ತಿಳಿದರೆ ಸಾಕು, ಕೂಡಲೇ ಅದಕ್ಕೆ ಸಿಮೆಂಟ್ ಪ್ಲಾಸ್ಟಿಂಗ್ ಹಾಕಿ ಭದ್ರ ಮಾಡಿಬಿಡುತ್ತಾನೆ. ಆದರೆ ಆ ಗೋಡೆಯನ್ನು ತಾನು ಕೆಡವಲೇಬೇಕು. ಅವನಿಗೆ ಚೀರಿ ಹೇಳಬೇಕು, ಆನಂದ, ನೀನು ತಂದೆ ಆಗ್ತಿದೀಯಾ, ನನ್ನ ಆಸೆ ಆಕಾಂಕ್ಷೆಗಳಿಗೆ ಗೋಡೆ ಕಟ್ಟಬೇಡ ಎನಿಸಿತು. ತಲೆ ತಿರುಗುವಂತಾಗಿ ಮೆಲ್ಲಗೆ ಗೋಡೆಗೆ ಗೋಡೆಗೆ ಒರಗಿ ಕುಸಿದು ಕುಳಿತಳು. ಕಣ್ಣುಗಳಿಂದ ನೀರು ಸುರಿಯುತ್ತಿತ್ತು.